ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಅನ್ನ ನೀಡಿದ್ದ ಪಾಯಿಂಟ್ ಆರರ ಸಮಾಧಿ, ಆರನೇ ಪಾಯಿಂಟೇ ಇಡೀ ಕೇಸ್ಗೆ ಟ್ವಿಸ್ಟ್ ಅನ್ನ ಕೊಟ್ಟಿದ್ದು. ಆ ದೂರುದಾರ ಅಥವಾ ಅನಾಮಿಕ ಭೀಮಾ ಅಂತ ಏನ್ ಕರೀತಾ ಇದ್ದಾರೆ, ಆತ ತೋರಿಸಿದಂಥ ಪಾಯಿಂಟ್ ಇದು. ಅದೇ ಪಾಯಿಂಟ್ನಲ್ಲಿ ಮೂಳೆಗಳು ಪತ್ತೆಯಾಗಿದ್ದಾವೆ. ಎಲುಬು ಸಿಕ್ಕಿದ ಮಣ್ಣನ್ನು ಕೂಡ ಒಂದಿಷ್ಟು ಬಿಡದೆ ಸಂರಕ್ಷಣೆ ಮಾಡಿದ್ದಾರೆ. ಮಣ್ಣನ್ನ ಪರಿಶೀಲಿಸಿ ಮೂಳೆಯ ಮಾದರಿಗಾಗಿ ಶೋಧ ಆಗತ್ತೆ. ಮೂಳೆಯನ್ನ ಬಾಕ್ಸ್ನಲ್ಲಿ ಎಫ್ ಎಸ್ ಎಲ್ ತಜ್ಞರು ಶೇಖರಣೆ ಮಾಡಿದ್ದಾರೆ. ನೋಡಿ, ಆ ಮಣ್ಣಿನ ಮಾದರಿ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ಮಣ್ಣಿನಿಂದ ಕೂಡ ಸಾಕಷ್ಟು ರಹಸ್ಯಗಳನ್ನು ಭೇದಿಸಬಹುದು. ಹಲವು ಕೊಲೆ ಪ್ರಕರಣಗಳನ್ನು ಕೂಡ ಭೇದಿಸಲಾಗಿದೆ ಈ ಹಿಂದೆ ಮಣ್ಣನ್ನು ಇಟ್ಕೊಂಡು. ಈ ಮಣ್ಣನ್ನು ಯಾಕೆ ತಪ್ಪ ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಆ ಎಲುಬುಗಳು ಅಥವಾ ಕ್ಯಾಲ್ಸಿಯಂ ಏನಿರುತ್ತೆ ಅದು ಮಿಶ್ರಣಗೊಂಡಿರುತ್ತೆ ಮಣ್ಣಲ್ಲಿ. ಹಾಗಾಗಿನೇ ಅದರ ವರದಿನೂ ಕೂಡ ಅಲ್ಲಿ ತರಿಸ್ಕೊಳ್ತಾರೆ. ಮಣ್ಣಿನ ಸ್ಯಾಂಪಲ್ ಇದು. ಬ್ಲಡ್ ಗಿಡ್ಡ ಏನಾದರೂ ಅಲ್ಲಿ ಮಣ್ಣಿನ ಜೊತೆಗೆ ಬೆರ್ತಿರಬಹುದಾ? ಹದಿನೈದು ಇಪ್ಪತ್ತು ವರ್ಷ ಆಯಿತು, ಆದರೂ ಕೂಡ ಅದರ ಕುರುಹುಗಳನ್ನು ಪತ್ತೆ ಹಚ್ಚಬಹುದು. ಹಾಗಾಗಿ ಅಲ್ಲಿ ಏನು ಮೂಳೆಗಳು ಸಿಕ್ಕಿದಾವೆ, ಅಲ್ಲಿ ದೊರೆತಂತಹ ಮಣ್ಣನ್ನು ಸಂಪೂರ್ಣವಾಗಿ ಶೇಖರಣೆಯನ್ನು ಮಾಡಿದ್ದಾರೆ. ಆ ಮಣ್ಣಿನೊಳಗೆ ಬೆರೆತಿರಬಹುದಾದಂತಹ ಕೆಲವೊಂದಿಷ್ಟು ಕುರುಹುಗಳು ಅಥವಾ ದೇಹಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪತ್ತೆ ಹಚ್ಚಬಹುದಾ? ಈಗ ಅದರ ಸ್ಯಾಂಪಲ್ಸ್ಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಅದರ ಮೇಲೆ ಎಲ್ಲವನ್ನೂ ಕೂಡ ನಿರ್ಧಾರ ಮಾಡೋಕ್ಕಾಗತ್ತಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಈಗ ಕೊಲೆನ ಅಥವಾ ಆತ್ಮಹತ್ಯೆನ ಅಥವಾ ಹೇಗೆ ಹೇಗೆ ಕೊಂದರು ಅಲ್ಲಿಯರ್ನ ಅಂತ ಹೇಳಿದರೆ ಪತ್ತೆ ಹಚ್ಚೋದು ತುಂಬ ಕಷ್ಟ ಇದೆ. ಈಗ ಮೂಳೆ ಮೇಲೆ ಡಿಪೆಂಡ್ ಆಗುತ್ತೆ, ಎಲ್ಲಿ ಮೂಳೆ ಸಿಕ್ಕಿದೆ, ಕಾಲ್ದ ಕೈದ ಪತ್ತೆ ಹಚ್ಬೋದು, ವಯಸ್ಸು ಪತ್ತೆ ಹಚ್ಬೋದು. ಆದರೆ ಹೀಗೆ ಸಾಯಿಸಿದ್ರು ಅವರನ್ನು ಅಂತ ಹೇಳಲಿಕ್ಕೆ ಬಹಳ ಕಷ್ಟ ಇದೆ. ಬುರುಡೆ ಏನಾದರೂ ಸಿಕ್ಕಿದಿದ್ರೆ ಬಹುಶಃ ಚಾನ್ಸಸ್ ಇರ್ತಾ ಇತ್ತೇನೋ. ಆ ಹಲ್ಲುಗಳು, ಆ ಹಲ್ಲುಗಳ ಮೂಲಕವಾಗಿ ಅಂದಾಜು ಮಾಡ್ತಾರೆ ವಯಸ್ಸನ್ನು. ಮೂಳೆಗಳಿಂದಲೂ ಕೂಡ ಬಹುಶಃ ಗೊತ್ತಾಗುತ್ತೆ ಎಷ್ಟು ವರ್ಷಗಳ ಹಿಂದೆ ಇದನ್ನ ಇಲ್ಲಿ ಹೂತಾಕಿರ್ಬೋದು ಅಂಥೇಳಿ. ಆಮೇಲೆ ಡಿ ಎನ್ ಎ ಟೆಸ್ಟ್ ಕೂಡ ಬಹಳ ಕಷ್ಟ ಇದೆ ಅಂತೆ ತಜ್ಞರು ಹೇಳೋ ಪ್ರಕಾರ. ಈಗ ಮೂಳೆಯನ್ನು ಇಟ್ಕೊಂಡು ಡಿ ಎನ್ ಎ ಪರೀಕ್ಷೆ ಮಾಡುವುದು ಬಹಳ ಕಷ್ಟ ಇದೆಯಂತೆ. ಹಾಗಾಗಿನೇ ಮುಂದಿನ ಕಾನೂನಾತ್ಮಕವಾದಂಥ ಪ್ರಕ್ರಿಯೆಗಳು ಮತ್ತು ಈ ವರದಿಗಳು ಕೂಡ ಬಹಳ ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಇಡೀ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಕೊಟ್ಟಂಥ ಪಾಯಿಂಟ್ ಇದು, ಆರನೇ ಪಾಯಿಂಟು. ಈಗ ಶೋಧ ಕಾರ್ಯ ಮುಗಿದಿದೆ, ಅಲ್ಲಿ ಮೂಳೆಗಳು ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ ಅಲ್ವಾ? ಯಾವ ಥರದ ಮೂಳೆಗಳು? ಮೂಳೆ ಅಂತಂದರೆ ಉಳಿದಂಥ ಪಾರ್ಟ್ಗಳು ಸಿಗಲೇಬೇಕಲ್ವಾ? ಇಡೀ ಬಾಡಿನ ಹೂತು ಹಾಕಿದ್ದಿದ್ರೆ ಬುರುಡೆ ಅಥವಾ ಬೇರೆ ಬೆನ್ನು ಮೂಳೆಗಳು, ಅಸ್ಥಿ ಪಂಜರ ಸಂಪೂರ್ಣವಾಗಿ ಸಿಗಬೇಕಾಗಿತ್ತಲ್ವಾ? ಈ ಎರಡೇ ಮೂಳೆಗಳು ಯಾಕೆ ಸಿಕ್ಕವು? ಈ ರೀತಿ ಚರ್ಚೆಗಳು ಕೂಡ ಆಗ್ತಾ ಇದೆ. ಈಗ ಸದ್ಯಕ್ಕೆ ಏಳನೇ ಪಾಯಿಂಟ್ ಕಡೆ ಯಾವ ರೀತಿ ಚಿತ್ತವನ್ನು ನೆಟ್ಟಿದ್ದಾರೆ ಅಧಿಕಾರಿಗಳು ಅನ್ನೋದು.
ಆ ಹೌದು, ನಿಜವಾಗ್ಲು. ಯಾಕಂದ್ರೆ ಬಹಳ ಒಂದು ಕಾಯುವಿಕೆ ಇತ್ತು, ಇಲ್ಲಿ ಬುರುಡೆಗಳು ಸಿಗುತ್ತಾ ಇರುವಂತ ರೀತಿಯಲ್ಲಿ. ಸೊ ಇವತ್ತು ಧರ್ಮಸ್ಥಳ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಮಹತ್ವದ ತೀರ್ಪು ಇದು. ಈಗಾಗಲೇ ಆರನೇ ಸಮಾಧಿಯಲ್ಲಿ ಒಂದಿಷ್ಟು ಮೂಳೆಗಳು ಸಿಕ್ಕಿದೆ, ಮಾನವನ ಮೂಳೆ ಮೂಳೆಗಳದು ಅನ್ನೋದು ದೃಢಪಟ್ಟಿದೆ. ಮತ್ತು ಪ್ರಾಥಮಿಕ ಆಧಾರದ ರೀತಿಯಲ್ಲಿ ಅದು ಒಬ್ಬ ಗಂಡಸಿನ ಮೂಳೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಆದರೆ ಇದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಅದರ ಬಗ್ಗೆ ವಿಶ್ಲೇಷಣೆಗಳನ್ನ ಸ್ಪಾಟ್ ಅಲ್ಲೇ ಹಿರಿಯ ಫಾರೆನ್ಸಿಕ್ ವೈದ್ಯಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ನಡುವೆ ಎಲ್ಲ ಅಲ್ಲಿ ಸಂಬಂಧಪಟ್ಟ ಹಾಗೆ ಮಹಜರು ಪ್ರಕ್ರಿಯೆ ಕೂಡ ಮುಕ್ತಾಯವಾಗಿದೆ. ಆರನೇ ಸ್ಪಾಟಿನ ಮಹಜರು ಪ್ರಕ್ರಿಯೆ ಮುಕ್ತಾಯವಾಗಿ ಅಲ್ಲಿ ಮೂಳೆಯನ್ನ ಪಡೆದುಕೊಂಡು ಈಗ ಮುಂದಕ್ಕೆ ಏಳನೇ ಸ್ಪಾಟ್ ನತ್ತ ಅಧಿಕಾರಿಗಳು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಹೋಗ್ತಾರೆ. ಊಟೋಪಚಾರದ ವ್ಯವಸ್ಥೆ ಕೂಡ ಸ್ಥಳದಲ್ಲೇ ಆಗ್ತಾ ಇದೆ. ಅನಾಮಿಕ ವ್ಯಕ್ತಿಯನ್ನ ಎಸ್ ಪಿ ದಯಾಮ ಅವರು ಇನ್ನಷ್ಟು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಅಂದ್ರೆ ಆ ಹೂತಂತ ಶವ ಯಾರದ್ದು ಆಗಿತ್ತು, ಅವರ ಸಾವಿಗೆ ನಿಖರ ಕಾರಣಗಳು ಏನಾಗಿರ್ಬಹುದು, ಮತ್ತು ಸಾವಿನ ಕಾರಣ ಗೊತ್ತಿದ್ಯಾ, ಮತ್ತು ಹೂತಾಕುವಂತ ಸಂದರ್ಭದಲ್ಲಿ ಆ ಶವದ ಪರಿಸ್ಥಿತಿ ಯಾವ ತರ ಇತ್ತು, ಯಾರ ಶವ ಅದು, ಪುರುಷರದ್ದ ಮಹಿಳೆಯದ್ದ, ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಏನಾದ್ರೂ ಇದೆಯಾ, ಹೀಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೀತಾ ಇದೆ. ಸೊ ಆ ಒಂದು ವಿಚಾರ ಬಿಟ್ರೆ ಆ ಶ್ವಾನದಳ ಕೂಡ ಅಲ್ಲಿ ಸ್ಥಳಕ್ಕೆ ಬಂತು. ಸ್ಥಳಕ್ಕೆ ಬಂತು ಅಂತ ಹೇಳಿದ ಕೂಡಲೇ ಆ ಕಾರ್ಯಾಚರಣೆ ಒಂದು ಅಂತ್ಯಕ್ಕೆ ಬಂದಿದೆ ಅಂತ ಅರ್ಥ. ಹಿಟ್ಯಾಚಿ ಮೂಲಕ ಅಗಿದ್ರು ಕೂಡ ಹೆಚ್ಚಿನ ಕಳೆ ಬರಹ ಸಿಕ್ಲಿಲ್ಲ, ಒಂದಿಷ್ಟು ಮೂಳೆಗಳು ಮಾತ್ರ ಸಿಕ್ಕಿದೆ ಮತ್ತು ಮಣ್ಣಿನ ಆಧಾರದಲ್ಲಿ ಆ ಇನ್ನಷ್ಟು ಕ್ಯಾಲ್ಸಿಯಂ ಅಂಶಗಳು ಕೂಡ ಪತ್ತೆಯಾಗಿದೆ. ಅದೆಲ್ಲವೂ ಕೂಡ ಫಾರೆನ್ಸಿಕ್ಗೆ ರವಾನೆ ಆಗಿದೆ. ಇಲ್ಲಿ ವಿಚಾರ ಏನು ಅಂದ್ರೆ, ಈ ಸೀರಿಯಲ್ ನಂಬರ್ ಒನ್ ಇಂದ ಸೀರಿಯಲ್ ನಂಬರ್ ಏಟ್ ತನಕ ಬಹಳ ಚಾಲೆಂಜಿಂಗ್ ಪೊಸಿಷನ್ ಅಲ್ಲಿ ಆ ಸಮಾಧಿಗಳು ಇದೆ, ನದಿಯ ಬದಿಯಲ್ಲಿದೆ ಮತ್ತು ಅಲ್ಲಿ ಸಾಕಷ್ಟು ಪ್ರಾಕೃತಿಕ ವಿಕೋಪಗಳಿಗೆ ಆ ಜಾಗಗಳು ತುತ್ತಾಗಿದೆ ಮತ್ತು ಮಣ್ಣು ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ ಅನ್ನುವಂತಹ ಚರ್ಚೆಗಳನ್ನ ಕೂಡ ನಾವು ಸ್ಥಳೀಯರಿಂದ ಕೇಳ್ತಾ ಕೇಳ್ತಾ ಇದ್ವಿ. ಇನ್ನುಳಿದಂತೆ ಪಾಯಿಂಟ್ ನಂಬರ್ ಸೆವೆನ್ ಏಟ್ ಇದಾದ ಬಳಿಕ ಪಾಯಿಂಟ್ ನಂಬರ್ ನೈನ್ ಇಂದ ಪಾಯಿಂಟ್ ನಂಬರ್ ತರ್ಟೀನ್ ವರೆಗೂ ಕೂಡ ರಸ್ತೆಯ ಬದಿಯಲ್ಲಿದೆ. ಸೊ ಅಲ್ಲಿ ಅಲ್ಲಿ ಕೂಡ ಸಾಕಷ್ಟು ನಿರೀಕ್ಷೆಗಳು ಇದೆ. ಈ ನಡುವೆ ಆರನ್ ಸಮಾಧಿಯಲ್ಲಿ ಈಗ ಎಲುಬುಗಳು ಸಿಕ್ಕಿರುವಂತದ್ದು ಒಂದರ್ಥದಲ್ಲಿ ಏನು ಅನಾಮಿಕ ವ್ಯಕ್ತಿ ಮಾಡ್ತಾ ಇದ್ದ ಆರೋಪಗಳು ಸುಳ್ಳು ಅಂತ ಒಂದು ವಾದವನ್ನ ಕೇಳ್ತಾ ಇದ್ವು. ಅದನ್ನ ತದ್ವಿರುದ್ಧ ಮಾಡುವಂತಹ ಒಂದು ವಿಚಾರವಾಗದು ಹೊರಹೊಮ್ಮಿದೆ. ಆ ಈಗ ಅಲ್ಲಿ ಮೂಳೆಗಳ ಸಿಕ್ಕ ಬಳಿಕ ಖಂಡಿತವಾಗ್ಲೂ ತನಿಖೆ ತೀವ್ರಗೊಳ್ಳುತ್ತೆ. ಯಾಕಂದ್ರೆ ಆ ಜಾಗ ಅರಣ್ಯ ಇಲಾಖೆಗೆ ಸೇರಿದ ಜಾಗ. ಯಾರೇ ಆಗಿದ್ರು ಯಾವುದೇ ಅನಾಥ ಶವಗಳನ್ನು ಅರಣ್ಯ ಇಲಾಖೆಯ ಜಾಗದಲ್ಲಿ ಹೂತು ಹಾಕುವಂತೆ ಇಲ್ಲ. ಯಾತಕ್ಕೋಸ್ಕರ ಅಲ್ಲಿ ಹೂತು ಹಾಕಲಾಗಿದೆ. ಮತ್ತು ಎರಡು ಸಾವಿರದ ಮೂರರ ಮುನ್ನ ಧರ್ಮಸ್ಥಳದಲ್ಲಿ ಸ್ಮಶಾನ ಇರಲಿಲ್ಲ ಅನ್ನುವಂಥ ಚರ್ಚೆ ಕೂಡ ಇದೆ. ಹಾಗಾಗಿ ಈಗ ಸಿಕ್ಕಿರುವಂತಹ ಎಲುಬುಗಳ ಮಾದರಿ ಎಲುಬು ಅಥವಾ ಮುಂದೆ ಏನಾದ್ರೂ ಮಹತ್ವದ ಸುಳಿವು ಸಿಕ್ಕರೆ ಆ ವ್ಯಕ್ತಿ ಯಾರು, ಆತನ ವಯಸ್ಸೆಷ್ಟು, ಆತನ ಹೆಣ್ಣ ಗಂಡ ಅದೆಷ್ಟು ವರ್ಷ ಹಿಂದೆ ಹಿಂದೆ ಅಲ್ಲಿ ಹೂತ್ ಹಾಕಲಾಗಿತ್ತು, ಈ ಎಲ್ಲಾ ಮಾಹಿತಿಯನ್ನ ಪಡೆದು ಆ ಸಂದರ್ಭದಲ್ಲಿ ಯಾರಾದ್ರೂ ಮಿಸ್ಸಿಂಗ್ ಆಗಿದ್ರೆ, ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಇದ್ದಿದ್ರೆ ಅದನ್ನ ಅಥವಾ ಕುಟುಂಬಸ್ಥರು ಯಾರಾದ್ರೂ ಮುಂದೆ ಬಂದ್ರೆ, ಯಾಕಂದ್ರೆ ಈಗಾಗಲೇ ಎಸ್ ಐ ಟಿ ಸಹಾಯವಾಣಿಯನ್ನ ಕೂಡ ತೆರೆದಿದೆ. ಆ ಸಹಾಯವಾಣಿಗೆ ಬಂದು ಯಾರಾದ್ರೂ ದೂರುಗಳನ್ನ ಕೊಡಬೇಕು, ಕರ್ನಾಟಕದ ಯಾವುದೇ ಮೂಲಿನ ಮೂಲೆಯಿಂದಲೂ ಬೇಕಾದ್ರೂ ದೂರು ನೀಡಬಹುದು ಅಂತ ಎಸ್ ಐ ಟಿ ಪ್ರಕಟಣೆಯಲ್ಲಿ ತಿಳಿಸಿರುವಂತದ್ದು. ಎಸ್ ಐ ಟಿ ಈ ನಿರ್ಧಾರದ ಬೆನ್ನಲ್ಲೇ ಒಂದು ಮಹತ್ವದ ಅಂಶ ಇವತ್ತು ಪತ್ತೆ ಆಗಿದೆ. ಒಂದು ದೊಡ್ಡ ಸ್ಫೋಟಕ ತಿರುವು ಈ ಪ್ರಕರಣ ಪಡೆದುಕೊಂಡಿದೆ. ಇನ್ನು ಮುಂದಕ್ಕೆ ಅಗೆಯುವಂತ ಸಮಾಧಿಗಳಲ್ಲೂ ಕೂಡ ಏನೇ ಕುರುಹು ಸಿಗದೆ ಹೋದ್ರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಅನಾಮಿಕ ತೋರಿಸುವಂತಹ ಜಾಗಗಳನ್ನ ಮಾರ್ಕ್ ಮಾಡ್ಬೇಕಾಗುತ್ತೆ, ಅಲ್ಲಿ ಅಗೆಯಬೇಕಾಗುತ್ತೆ. ಮತ್ತು ನಿನ್ನೆ ಅಲ್ಲಿ ಎಲುಬುಗಳು ಸಿಗದಂತ ಸಂದರ್ಭದಲ್ಲಿ ಒಂದಿಷ್ಟು ಮಾಹಿತಿಗಳು ಕೂಡ ಹರಿದಾಡ್ತಾ ಇತ್ತು. ಇನ್ನು ಬೇರೆ ಬೇರೆ ಜಾಗಗಳು ಇದೆ. ಇದು ಒಂದು ದ್ವೀಪದ ಮಾದರಿ, ಅಂದ್ರೆ ಇದು ಒಂದು ಪಾರ್ಟ್, ಕಾಡಿನ ಒಂದು ಪಾರ್ಟ್ ಸರೌಂಡೆಡ್ ಬೈ ನೇತ್ರಾವತಿ ನದಿ. ಇನ್ನು ಇನ್ನುಳಿದಂತೆ ಬೇರೆ ಬೇರೆ ಕಾಡುಗಳಲ್ಲೂ ಕೂಡ ಆತ ಸಾಮೂಹಿಕವಾಗಿ ಹೂತು ಹಾಕಿದಾನೆ ಎನ್ನುವಂತ ರೀತಿಯ ಚರ್ಚೆಗಳು ಇದೆ. ಮತ್ತು ಆತನ ಪಶ್ಚಾತ್ತಾಪದ ಪತ್ರದಲ್ಲಿ ಆತ ಉಲ್ಲೇಖ ಮಾಡಿರುವಂತ ಒಂದು ಶಾಲಾ ಬಾಲಕಿಯ ಕತೆ ಮತ್ತು ಒಂದು ಮಹಿಳೆಯ ಕತೆ ಅದೆಲ್ಲವೂ ಕೂಡ ಇನ್ನು ರಹಸ್ಯವಾಗಿ ಉಳಿದಿದೆ. ಸೊ ಈಗ ತರ್ಟೀನ್ ವರೆಗೂ ಶೋಧ ಕಾರ್ಯ ನಡೆದ ಬಳಿಕ ಇನ್ನು ದೊಡ್ಡ ಅಥವಾ ಒಂದು ಸ್ಫೋಟಕವಾದಂತಹ ಜಾಗಗಳಿಗೆ, ಸ್ಫೋಟಕ ಮಾಹಿತಿ ಹೊರಬರುವಂತಹ ಜಾಗಗಳಿಗೆ ಅಥವಾ ಆ ಅನಾಮಿಕನಿಗೆ ಭಾರಿ ಕಾನ್ಫಿಡೆನ್ಸ್ ಇರುವಂತಹ ಜಾಗಗಳಿಗೆ ಎಸ್ ಐ ಟಿ ಅಧಿಕಾರಿಗಳು ಆತನನ್ನ ಕರೆದುಕೊಂಡು ಹೋಗುವ ಸಾಧ್ಯತೆ ಇದೆ. ಆತ ಕೂಡ ಬಹಳ ನೆನಪಿರುವಂತಹ ಜಾಗಗಳನ್ನ ತೋರಿಸಿ ಬಹಳ ಗಂಭೀರವಾದ ಪ್ರಕರಣಗಳು ಏನಾತ ಉಲ್ಲೇಖ ಮಾಡಿದ್ದ, ಅದಕ್ಕೆ ಸಂಬಂಧಪಟ್ಟಂತಹ ಅಸ್ಥಿಪಂಜರ ಇರುವಂತಹ ಜಾಗಗಳನ್ನು ಕೂಡ ಆತ ತೋರಿಸುವ ಸಾಧ್ಯತೆ ಇದೆ. ಒಟ್ಟಾರೆ ನಿನ್ನೆವರೆಗೂ ಒಂದು ರೀತಿ ಮಂದಗತಿಗೆ ತಲುಪಿದ್ದಂತಹ ಈ ಪ್ರಕರಣ, ಅಂದ್ರೆ ಯಾವಾಗ ಅಲ್ಲಿ ಯಾವುದೇ ಕುರುಹುಗಳು ಸಿಗ್ಲಿಲ್ವೋ ಒಂದು ರೀತಿಯ ನಿರಾಸೆ ಇತ್ತು, ಒಂದು ರೀತಿ ಆಕ್ರೋಶವೂ ಕೂಡ ಇತ್ತು, ಯಾಕೆ ಈ ತರ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ. ಆದ್ರೆ ಇವಾಗ ಮೂಳೆಗಳು ಸಿಕ್ಕ ಬಳಿಕ ಪ್ರಕರಣ ಬೇರೆದೇ ಸ್ವರೂಪವನ್ನ, ಆಯಾಮವನ್ನ ಪಡೆದುಕೊಂಡಿದೆ. ಎಸ್ ಐ ಟಿ ಅಧಿಕಾರಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ ಸೆವೆನ್ ಅಲ್ಲಿ ಉತ್ಖನನ ಮಾಡೋದಕ್ಕೆ ಆರಂಭ ಮಾಡ್ತಾರೆ.
Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.